ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇವತ್ತು ಬಂದುಬಿಟ್ಟು ನಿಮಗೆ ಇದು ನೀವು ಮದುವೆ ಮನೆಯಲ್ಲಾಗಿರ್ಬೋದು, ಯಾವುದಾದ್ರೂ ಫಂಕ್ಷನ್ಗಳಲ್ಲಾಗಿರ್ಬೋದು ಅಥವಾ ಹೋಟೆಲ್ಗಳಲ್ಲಿ ಈ ರೀತಿಯಾದಂತಹ ಶಾವಿಗೆನ ನೀವು ಶಾವಿಗೆ ಉಪ್ಪಿಟ್ಟನ್ನು ತಿಂದೇ ತಿಂದಿರ್ತೀರ. ಬಟ್ ಮನೆಯಲ್ಲಿ ಮಾಡಿದವಾಗ ಆ ರೀತಿಯಾಗಿ ಬರೋದಿಲ್ಲ. ಯಾಕೆ, ಏನು ಮಿಸ್ಟೇಕ್ ಆಗತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ಥರ ಶಾವಿಗೆ ಉಪ್ಪಿಟ್ಟನ್ನ ಮನೆಯಲ್ಲಿ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ನಾನಿವತ್ತು ತುಂಬಾ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಮೊದಲಿಗೆ ಇಲ್ಲಿ ಸ್ವಲ್ಪ ಬಿಸಿನೀರನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನೀವು ಶಾವಿಗೆ ಉಪ್ಪಿಟ್ಟನ್ನ ಎಷ್ಟು ಮಾಡ್ತಾ ಇದ್ದೀರಾ ಅಷ್ಟು ಪ್ರಮಾಣಕ್ಕೆ ನೀರು ತಗೊಳ್ಳಿ. ಅಂದರೆ ಶಾವಿಗೆ ಮುಳುಗೋ ಅಷ್ಟು ನೀವು ನೀರನ್ನು ತಗೊಳ್ಬೇಕಾಗತ್ತೆ. ಆ ನೀರಿಗೆ ನಾನಿಲ್ಲಿ 1 ಚಮಚ ಆಗುವಷ್ಟು ಉಪ್ಪು ಹಾಗೆ ಒಂದು ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಅಡುಗೆ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ನೀರು ಕುದಿ ಬರಬೇಕು. ನೀರು ಕುದಿ ಬರೋದಕ್ಕೂ ಮೊದಲು ಇವತ್ತು ನಾವು ಮಾಡ್ತಾ ಇರೋದು ನಾನು ಮೊದಲೇ ಹೇಳ್ದಂಗೆ ಹೋಟೆಲಲ್ಲಿ ಸಿಗೋ ಥರ ಅಥವಾ ನಿಮಗೆ ಮದುವೆ ಮನೆಯಲ್ಲಿ ಸಿಗೋ ಥರ ಶಾವಿಗೆ ಉಪ್ಪಿಟ್ಟು ಬೇಕು ಅಂತಂದರೆ ನೀವು ಮನೆಯಲ್ಲಿ ಪಾಯಸಕ್ಕೆ ಯೂಸ್ ಮಾಡ್ತೀರ ಅಲ್ವಾ, ಆ ಶಾವಿಗೆನ ದಯವಿಟ್ಟು ಯೂಸ್ ಮಾಡಬೇಡಿ. ನೀವು ಆ ಶಾವಿಗೆನ ಯೂಸ್ ಮಾಡಿದ್ರಿ ಅಂತ ಅಂದರೆ ನಿಮಗೆ ನಿಜವಾಗ್ಲೂ ಹೇಳ್ತೀನಿ, ಆ ಥರ ಶಾವಿಗೆ ಉಪ್ಪಿಟ್ಟು ಬರೋದಿಲ್ಲ. ಸೊ ಹಾಗಾಗಿ ನೀವು ಪಕ್ಕಾ ಅದೇ ರೀತಿ ನಿಮಗೆ ಶಾವಿಗೆ ಉಪ್ಪಿಟ್ಟು ಬೇಕು ಅಂತ ಅಂದರೆ ನೋಡಿ, ಇದು ಅಕ್ಕಿ ಶಾವಿಗೆ ಅಂತ ಬರುತ್ತೆ. ಇದು ನಿಮಗೆ ಎಲ್ಲ ಗ್ರಾಸರಿ ಶಾಪಲ್ಲಿ ಆಗಿರ್ಬೋದು ಅಥವಾ ಇತ್ತೀಚೆಗೆ ಫ್ಲಿಪ್ಕಾರ್ಟ್ 7 ಮಿನಿಟ್ಸ್ ಡೆಲಿವರಿ ಇದೆ ಅಲ್ವಾ, ಸೊ ಆ ಫ್ಲಿಪ್ಕಾರ್ಟಲ್ಲಿ ಕೂಡ ಇದೆ ನಿಮಗೆ. ನೀವು ಅಕ್ಕಿ ಶಾವಿಗೆನ ತೊಗೊಬೇಕಾಗತ್ತೆ. ಯಾಕಂತಂದರೆ ನಾವು ಮಾಮೂಲಿ ಪಾಯಸ ಮಾಡುವಂತಹ ಶಾವಿಗೆನ ಬಳಸಿದ್ರೆ ಅದು ಅಷ್ಟೊಂದು ನಮಗೆ ಹೊರಗಡೆ ಸಿಗೋ ಥರ ಶಾವಿಗೆ ಉಪ್ಪಿಟ್ಟು ಬರೋದಿಲ್ಲ. ಹಾಗಾಗಿ ಅಕ್ಕಿ ಶಾವಿಗೆನ ತೊಗೋಬೇಕಾಗತ್ತೆ. ಅಕ್ಕಿ ಶಾವಿಗೆನ ಈ ರೀತಿಯಾಗಿ ನೀರು ಕುದಿ ಬರೋ ಟೈಮಲ್ಲಿ ನೀವು ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಾ ಅಷ್ಟು ಪ್ರಮಾಣ ತೊಗೊಳ್ಳಿ. ನಾನಿಲ್ಲಿ ಒಂದು ಇಬ್ಬರಿಗೆ ಮಾಡ್ತಾ ಇರೋದ್ರಿಂದ ಎಷ್ಟು ಬೇಕು ಅಂತ ಅಂದಾಜಲ್ಲಿ ನಾನು ತೊಗೊಂಡಿದ್ದೀನಿ. ಇದನ್ನು ನೀವು ಜಸ್ಟ್ ಒಂದು ಜಾಸ್ತಿ ಇಲ್ಲ, ನೀರು ಕುದಿ ಬಂದಿದ ತಕ್ಷಣ ನೀವು ಹಾಕಿದ್ರೆ ಜಸ್ಟ್ ಒಂದು 3 ಮಿನಿಟ್ಸ್ಗೆ ನಿಮಗೆ ಇದು ಬೆಂದು ಹೋಗ್ಬಿಡತ್ತೆ. ಯಾಕಂತಂದರೆ ಇದು ಮಾಮೂಲಿಯಾಗಿ ನಾವು ಮನೆಯಲ್ಲಿ ಒತ್ತು ಶಾವಿಗೆ ಮಾಡ್ತೀವಲ್ವ, ಅದೇ ಒತ್ತು ಶಾವಿಗೆನ ಒಣಗಿಸ್ಬಿಟ್ಟು ಪ್ಯಾಕ್ ಮಾಡಿರ್ತಾರೆ, ಅದೇ ನಿಮಗೆ ಅಕ್ಕಿ ಶಾವಿಗೆ ಆಗಿ ಸಿಗೋದು. ಇದನ್ನು ಜಸ್ಟ್ ಒಂದು 2 ನಿಮಿಷ ನೀವು ಈ ರೀತಿಯಾಗಿ ಬೇಯಿಸ್ಕೊಂಡ್ರೆ ಸಾಕಾಗೋಗ್ಬಿಡತ್ತೆ, ಬೇಗ ಬೆಂದು ಹೋಗುತ್ತೆ. ಇದು ಬೆಂದಿದ್ದಾದಮೇಲೆ ನೀವು ನೀರನ್ನು ಕಂಪ್ಲೀಟಾಗಿ ಬಸಿಬೇಕಾಗತ್ತೆ. ಬಸ್ದಿದ್ದಾದಮೇಲೆ ಒಂದು ರೌಂಡು ತಣ್ಣೀರನ್ನ ಅದರೊಳಗಡೆ ಹಾಕಿ ಮತ್ತೆ ಎಗೇನ್ ನೀವು ಅದನ್ನು ಬಸ್ಕೊಳ್ಳಿ. ಕಂಪ್ಲೀಟಾಗಿ ನೀರೆಲ್ಲ ಬಸ್ದಿದ್ದಾದಮೇಲೆ ಒಂದು ಸೈಡಲ್ಲಿ ಅದನ್ನು ಎತ್ತಿಟ್ಬಿಡಿ. ಇವಾಗ ನೋಡಿ, ನಾನು ಬೇಯಿಸ್ಕೊಂಡಿದ್ದಾಗಿದೆ. ಈ ರೀತಿ ಆದಮೇಲೆ ಇದು ಬೆಂದಿದೆ ಅಂತ ಅರ್ಥ. ಇದು ಬೆಂತು ಅಂತ ನಿಮಗೆ ಅನ್ನಿಸ್ತವಾಗ ನೀವು ಸ್ವಲ್ಪ ಅದನ್ನು ಮುಟ್ಬಿಟ್ಟು ನೋಡಬೇಕಾಗತ್ತೆ. ನಿಮಗೆ ಹಿಸ್ಕಿದ್ರೆ ಗೊತ್ತಾಗತ್ತೆ ಅದು ಬೆಂದಿದೆಯಾ ಇಲ್ವಾ ಅನ್ನೋದು. ನಾವಿವಾಗ ಅನ್ನನ ಹೇಗೆ ಚೆಕ್ ಮಾಡ್ಕೋತೀವಿ ಅದೇ ರೀತಿಯಾಗಿ ನೀವು ಇದನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನನಗೆ ಇದು ಬೆಂದಿದ್ದಾಗಿದೆ. ನಾನು ಬಸಿದ್ಬಿಟ್ಟು ನೀರನ್ನು ಹಾಕಿ ಮತ್ತೆ ಒಂದು ರೌಂಡ್ ಬಸಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಜನ ಅಂದ್ಕೊಂಡಿರ್ತೀರ, ಆ್ಯಕ್ಚುಲಿ ನಾನು ಈ ರೆಸಿಪಿನ ಕಲಿಯೋಕ್ಕೆ ಮೊದಲು ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ. ಇದೇ ರೀತಿ ನನಗೆ ಅಕ್ಕಿ ಶಾವಿಗೆನಲ್ಲಿ ಮಾಡೋದು ಅಂತ ಗೊತ್ತಿಲ್ಲದೆ ಇರುವಾಗ ನನಗೂ ಕೂಡ ಇದೇ ರೀತಿಯಾಗಿತ್ತು. ಬಟ್ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ಹೇಗೆ ಹೋಟೆಲ್ಗಳಲ್ಲಿ ಮತ್ತು ಈ ರೋಡ್ ಸೈಡ್ಗಳಲ್ಲಿ ಯಾವ ರೀತಿಯಾಗಿ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ತಾರೆ ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ಬಟ್ ಅದನ್ನು ಹೇಗೆ ಮಾಡ್ತಾರೆ ಅಂತ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಯಾವುದು ಬೇಕು ಅನ್ನೋದನ್ನು ಕೂಡ ನಾನು ತೋರಿಸ್ಕೊಟ್ಟಿದ್ದೀನಿ. ಇವಾಗ ನೋಡಿ, ನಾನಿಲ್ಲಿ ಒಂದು 5 ಚಮಚ ಆಗುವಷ್ಟು ಎಣ್ಣೆನ ಬಳಸಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿನೇ ಬೇಕಾಗತ್ತೆ. ಎಣ್ಣೆ ಹಾಕಿದ್ದಾದಮೇಲೆ ಒಂದು ಕಾಲು ಚಮಚ ಆಗುವಷ್ಟು ಸಾಸಿವೆ ಕೂಡ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಹಾಕಿದ ಮೇಲೆ ನಾರ್ಮಲ್ ಕಡಲೆಬೇಳೆನ ನಾನು ತೊಗೊಂಡಿದ್ದೀನಿ. ಕಡಲೆಬೇಳೆನೂ ಹಾಕಿದ್ದಾದಮೇಲೆ ನಾನಿಲ್ಲಿ ಕಡಲೆಬೇಳೆ ಒಂದು 3 ಚಮಚ ಆಗುವಷ್ಟು ತೊಗೊಂಡಿದ್ದೀನಿ. ಕಡಲೆಬೇಳೆ ಹಾಕಿದ್ದಾದಮೇಲೆ ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ನೀವು ಕೂಡ ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ, ಪರ್ಫೆಕ್ಟಾಗಿ ಬರುತ್ತೆ ಆ್ಯಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗಂತೂ ತುಂಬಾ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು, ಲಂಚ್ ಬಾಕ್ಸ್ಗೂ ಹಾಕ್ಕೊಳ್ಬೋದು. ತುಂಬಾ ಈಸಿಯಾಗಿ ನಾವು ಇದನ್ನು ಪ್ರಿಪೇರ್ ಮಾಡ್ಕೋಬೋದು. ಆ್ಯಂಡ್ ನೀವೇನಾದರೂ ಅಕ್ಕಿನ, ಅದು ನಾನು ಶಾವಿಗೆ ಹೇಳಿದೆ ಅಲ್ವಾ, ಬಿಸಿನೀರಲ್ಲಿ ಬೇಯಿಸಬೇಕಾದ್ರೆ ಅದು ಬೆಂದಿದ್ದಾದಮೇಲೆ ನೀವು ಬಿಸಿನೀರು ಸಮೇತ ಹಾಗೆ ಇಡೋದಕ್ಕೆ ಹೋಗಬೇಡಿ. ನೀವೇನಾದರೂ ಹಾಗೆ ಇಟ್ರಿ ಅಂತಂದರೆ ಶಾವಿಗೆ ಫುಲ್ಲು ಮೆತ್ತಗಾಗಿ ಹೋಗ್ಬಿಡತ್ತೆ ನಿಮಗೆ. ಸೊ ಹಾಗಾಗಿ ನೀರನ್ನು ಬಸ್ದಿದ ತಕ್ಷಣ ನೀವು ಅದಕ್ಕೆ ತಣ್ಣೀರನ್ನ ಹಾಕೋಬೇಕಾಗತ್ತೆ. ಇದು ಒಂದು ಟಿಪ್ಸು, ಇದನ್ನು ಮರಿಬೇಡಿ ನೀವು. ಅದನ್ನು ತಣ್ಣೀರು ಹಾಕಿದ್ದಾದಮೇಲೆ ಆ ನೀರನ್ನು ಕೂಡ ಬಸ್ಕೊಂಬಿಡಿ. ಅದಾದಮೇಲೆ ಅದನ್ನು ಹಾಗೆ ಬಿಟ್ಬಿಡಿ, ಪ್ಲೇಟ್ನ ತೆಗೆದುಬಿಟ್ಟು ಆರೋದಕ್ಕೆ ಬಿಟ್ಬಿಡಿ. ಅಂತ ಆ ಟೈಮಲ್ಲಿ ನಾವು ಈ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋದು. ಇವಾಗ ನಾನಿಲ್ಲಿ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 3ರಿಂದ 4 ಒಣಗಿದ ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇಲ್ಲಿ ಹಸಿ ಮೆಣಸಿನ್ಕಾಯಿ ಕೂಡ ನೀವು ಸೇರಿಸ್ಕೊಳ್ಬೋದು. ಇದಾದಮೇಲೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಬೀನ್ಸ್ನ ತೊಗೊಂಡಿದ್ದೀನಿ. ನೀವು ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡ್ತೀರಾ ಅಂತ ಅಂದರೆ ಬೀನ್ಸು, ಕ್ಯಾರೆಟು ಮತ್ತು ಬಟಾಣಿನ ತೊಗೊಳ್ಳಿ. ಇಲ್ಲ ನಮಗೆ ವೆಜಿಟೇಬಲ್ಸ್ ಯಾವುದು ಬೇಡ, ಪ್ಲೈನಾಗಿ ಮಾಡ್ತೀರಿ ಅಂತ ಅಂದರೆ ಜಸ್ಟು ಈರುಳ್ಳಿ ಹಾಗೆ ಕಡಲೆಬೀಜ, ಕಡಲೆಬೇಳೆ ಈ ರೀತಿಯಾಗಿ ನೀವು ಮಾಡ್ಕೋಬೇಕಾಗತ್ತೆ. ಬಟ್ ಈ ರೀತಿ ವೆಜಿಟೇಬಲ್ಸ್ ಎಲ್ಲ ಸೇರಿಸಿ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ಆ್ಯಂಡ್ ಒಳ್ಳೆ ರುಚಿ ಕೊಡುತ್ತೆ ಇದು. ಸೊ ಹಾಗಾಗಿ ಇದನ್ನು ಮಿಸ್ ಮಾಡ್ದಿರಾನೇ ನೀವು ಹಾಕ್ಕೊಳ್ಳಿ. ಕ್ಯಾರೆಟು, ಬೀನ್ಸು ಹಾಗೆ ಬಟಾಣಿನ ನಾನು ಸೇರಿಸ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ನೋಡಿ, ಹಸಿ ಬಟಾಣಿನ ಸೇರಿಸ್ಕೊಳ್ಳಿ. ಯಾಕೆ ಅಂತಂದರೆ ನೀವೇನಾದರೂ ಒಣಗಿರೋ ಬಟಾಣಿನ ತೊಗೊಂಬಂದು ನೆನೆ ಇಟ್ಬಿಟ್ಟು ಆ ಬಟಾಣಿನ ಸೇರಿಸಿದ್ರೆ ಬೇಯೋದಕ್ಕೆ ತುಂಬಾ ಟೈಮ್ ತೊಗೊಳತ್ತೆ. ಆ್ಯಂಡ್ ನಾವಿದಕ್ಕೆ ಯಾವುದೇ ರೀತಿ ನೀರನ್ನು ಹಾಕಿ ಬೇಯಿಸೋದಕ್ಕೆ ಆಗೋದಿಲ್ಲ. ನಾವು ಏನು ಎಣ್ಣೆ ಹಾಕಿರ್ತೀವಲ್ವ, ಆ ಎಣ್ಣೆನಲ್ಲೇ ಇದು ಬೇಯಬೇಕು. ಸೊ ಅದಕ್ಕೆ ನಾನು ಮೊದಲೇ ಹೇಳಿದ್ದು ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಅಂತ. ಈ ಎಣ್ಣೆನಲ್ಲೇ ಇದು ಚೆನ್ನಾಗಿ ಬೇಯಬೇಕು. ಸೊ ಹಾಗಾಗಿ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿದ್ರಿ ಅಂತಂದರೆ ಬೇಗ ಸೀದೋಗ್ಬಿಡತ್ತೆ ಆ್ಯಂಡ್ ಬೇಯೋದಿಲ್ಲ. ನಾವಿಲ್ಲಿ ಹಸಿ ಬಟಾಣಿ ಯಾಕೆ ಬಳಸಿದ್ದೀನಿ ಅಂತ ಅಂದರೆ ಸ್ವಲ್ಪ ಬೇಗ ಬೆಂದ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹಸಿ ಬಟಾಣಿನ ಬಳಸಿದ್ದೀನಿ ಅಷ್ಟೇನೆ. ಇವಾಗ ನೋಡಿ, ಇದು ಒಂದು ರೌಂಡ್ ಬೆಂದಿದೆ. ನಿಮ್ಗೆ ಯಾವಾಗ ಇದು ಒಂದು 70% ಬೆಂದಿದೆ ಅಂತ ಅನಿಸುತ್ತೆ ಅಲ್ವಾ, ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡು ಬೇಯಿಸ್ಕೊಳ್ತಾನೆ ಇರಬೇಕಾಗತ್ತೆ. ನೀವು ಏನಾದರೂ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಇಲ್ಲ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ತುಂಬ ಹೊತ್ತು ಚೆಕ್ ಮಾಡ್ದಿರ ಬಿಟ್ರಿ ಅಂತ ಅಂದರೆ ಖಂಡಿತವಾಗ್ಲೂ ಸೀದೋಗುತ್ತೆ. ಸೊ ಹಾಗಾಗಿ ಅವಾಗವಾಗ ಚೆಕ್ ಮಾಡಿಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಇದು ಒಂದು ನಿಮಗೆ 5 ಮಿನಿಟ್ಸ್ ತೊಗೊಳತ್ತೆ ಬೇಯೋದಕ್ಕೆ. ಯಾಕಂತಂದರೆ ತುಂಬಾ ಬರೀ ಆಯಿಲಲ್ಲೇ ಬೇಯಬೇಕಲ್ವ, ಹಾಗಾಗಿ ನಾವು ನಾರ್ಮಲಾಗಿ ಉಪ್ಪಿಟ್ಟು ಮಾಡಬೇಕಾದ್ರೆ ನೀರು ಹಾಕಿಬಿಟ್ಟು ತರಕಾರಿನ ಬೇಯಿಸ್ಕೊಳ್ತೀವಿ. ಬಟ್ ಇದಕ್ಕೆ ನಾವು ನೀರನ್ನು ಹಾಕೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಅರಿಶಿಣನ ಹಾಕಿದ್ದೀನಿ. ಜಾಸ್ತಿ ಅರಿಶಿನ ಹಾಕೋದಕ್ಕೆ ಹೋಗಬೇಡಿ, ಓಕೆನಾ. ಅರಿಶಿನ ಜಾಸ್ತಿ ಹಾಕಿಬಿಟ್ರೆ ತುಂಬ ಕಲರ್ ಆಗಿಬಿಡತ್ತೆ, ತಿನ್ನೋದಕ್ಕೂ ಒಂಥರ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಕಾಲು ಚಮಚ ಆಗೋಷ್ಟು ಅರಿಶಿಣನ ಹಾಕ್ಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ನ ಮಾಡ್ಕೊಂಡಿದ್ದಾದಮೇಲೆ ನಾವು ಏನು ಬೇಯಿಸಿಟ್ಕೊಂಡಿದ್ವಲ್ವ, ಅದು ಎಷ್ಟು ಉದ್ರುದ್ರಾಗಿದೆ ಹೇಗಿದೆ ಅಂತ ನಾನು ತೋರಿಸ್ತಿದ್ದೀನಿ ನೋಡಿ. ಈ ರೀತಿಯಾಗಿ ಬರುತ್ತೆ, ಓಕೆನಾ. ಅದೇ ನಾವು ಅಂಗಡಿಯಿಂದ ತೊಗೊಂಬಂದಿರೋ ಪಾಯಸಕ್ಕೆ ಹಾಕೋ ಶಾವಿಗೆ ಏನಾದರೂ ಹಾಕಿದ್ವಿ ಅಂತ ಅಂದರೆ ನಿಜವಾಗ್ಲೂ ಈ ರೀತಿಯಾಗಿರೋದಿಲ್ಲ ಅದು. ಸೊ ಹಾಗಾಗಿ ನಾನು ಒಂದು ಹೋಟೆಲಲ್ಲಿ ಕೇಳಿದವಾಗ ಅವ್ರು ನನಗೆ ಸಜೆಸ್ಟ್ ಮಾಡಿದ್ದು ಇದು. ಸೊ ಹಾಗಾಗಿ ನಾನು ಈ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಾನೊಂದು 2-3 ಸಲ ಮಾಡಿ ನನಗಿಷ್ಟ ಆಯಿತು ಈ ರೆಸಿಪಿ. ಸೊ ಹಾಗಾಗಿ ನಿಮ್ಮ ಹತ್ರನೂ ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿದ್ದೀನಿ. ಇವಾಗ ನೋಡಿ, ಇದನ್ನು ಹಾಕ್ಕೊಂಡಿದ್ದಾದಮೇಲೆ ನೀವು ನಿಮಗೇನಾದರೂ ಬಿಸಿ ಎಲ್ಲ ಮುಟ್ಟಿ ಅಭ್ಯಾಸ ಇದೆ ಅಂತ ಅಂದರೆ ನೀವು ಕೈಯಲ್ಲೇನೇ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಈ ರೀತಿ 2 ಫೋಕ್ನ ತೊಗೊಂಡು ಫೋಕಲ್ಲಿ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಯಾಕಂತಂದರೆ ನಾವು ಸೌಟಲ್ಲೆಲ್ಲ ಮಿಕ್ಸ್ ಮಾಡಿದ್ರೆ ಇದು ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ಆದಷ್ಟು ಫೋಕ್ನ ಯೂಸ್ ಮಾಡಿ. ಇಲ್ಲ ಅಂತ ಅಂದರೆ ಬೇಯಿಸಿಟ್ಕೊಂಡಿರುವಂತಹ ಏನು ಈ ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ಸ್ವಲ್ಪ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಿಬಿಟ್ಟು ನೀವು ಈ ಶಾವಿಗೆನ ಫಸ್ಟು ಒಂದು ಪಾತ್ರೆನಲ್ಲಿ ಶಾವಿಗೆ ಹಾಕ್ಬಿಟ್ಟು ಅದ್ರ ಮೇಲೆ ಏನು ಬೇಯಿಸಿಟ್ಕೊಂಡಿರ್ತೀವಲ್ವ ಈ ವೆಜಿಟೇಬಲ್ಸ್ ಎಲ್ಲ ಅದನ್ನು ಹಾಕ್ಬಿಟ್ಟು ಕೈಯಲ್ಲಿ ಕೂಡ ನಾವು ಚಿತ್ರಾನ್ನ ಪುಳಿಯೋಗರೆನ ಯಾವ ರೀತಿಯಾಗಿ ಮಿಕ್ಸ್ ಮಾಡ್ತೀವಿ ಅದೇ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ನೀವು ಹಾಗಾದರೂ ಮಿಕ್ಸ್ ಮಾಡ್ಕೊಳ್ಳಿ, ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತೀನಿ ಅಂದರೆ ಹೀಗಾದ್ರೂ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾವು ಅರ್ಶಿನ ಎಷ್ಟು ಬೇಕು ಅಷ್ಟು ಹಾಕಿರೋದ್ರಿಂದ ಕಲರ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಫೋಕಲ್ಲಿ ನಾವು ಮಿಕ್ಸ್ ಮಾಡಿರೋದ್ರಿಂದ ನೀಟಾಗಿ ಮಿಕ್ಸ್ ಕೂಡ ಆಗಿದೆ. ನೋಡ್ತಾ ಇದ್ರೇ ಅದೊಂದು ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರತ್ತೆ ಈ shavige uppittu. Actually ನನಗೂ ಇದು ಗೊತ್ತಾಗೋಕ್ಕೆ ಮೊದಲು ನಾನು ಕೂಡ ಈ ಪಾಯಸಕ್ಕೆ ಬಳಸೋ ಶಾವಿಗೆನೇ ಬಳಸ್ಕೊಂಡು ಮಾಡ್ತಾಯಿದ್ದೆ. ಬಟ್ ಇವಾಗ ಈ ಶಾವಿಗೆ ಗೊತ್ತಾದ ಮೇಲಿಂದ ನಮ್ಮ ಮನೇಲಿ ಇದೇ ಫೇವ್ರೇಟ್ ಆಗೋಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಹಾಗೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ಅರ್ಧ ನಿಂಬೆಹಣ್ಣನ್ನ ಹಿಂಡ್ಕೊಳ್ಳಿ ನೀವು. ಇದಕ್ಕೆ ನಿಂಬೆಹಣ್ಣನ್ನು ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಅಕಸ್ಮಾತ್ ನೀವೇನಾದರೂ ನಿಂಬೆಹಣ್ಣು ಹಾಕಲಿಲ್ಲ ಅಂತಂದರೆ ನಿಜವಾಗ್ಲೂ ರುಚಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಮೇಲ್ಗಡೆ ನಿಮಗೆ ಬೇಕು ಅಂತಂದರೆ ಕಾಯಿ ತುರಿನ ಹಾಕ್ಕೊಳ್ಳಿ, ಇದು ಆಪ್ಷನಲ್. ನಿಮಗೆ ಬೇಕಿದ್ದರೆ ಮಾತ್ರ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಬಟ್ ನಿಮಗೆ ಹೊರಗಡೆ ಎಲ್ಲ ತಿಂತೀರಲ್ವ, ಅದಕ್ಕೆ ಅವರು ಕಾಯಿ ತುರಿ ಹಾಕೇ ಹಾಕಿರ್ತಾರೆ. ಸೊ ಹಾಗಾಗಿ ಕಾಯಿ ತುರಿ ಹಾಕಿನೇ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಕಾಯಿ ತುರಿ ಎಲ್ಲ ಹಾಕಿದ್ದಾದಮೇಲೆ ನೀವು ಒಂದೇ ಒಂದು ಫೋಕಲ್ಲಿ ನೀವು ಮಿಕ್ಸ್ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವು ಇನ್ನೊಂದು ಕಡೆ ಕಡಲೆ ಬೀಜನ ಹುರ್ಕೊಂಬಿಡೋಣ. ನಾನು ಯಾಕೆ ಕಡಲೆ ಬೀಜನ ಮೊದಲೇ ಹಾಕಿ ಹುರಿಲಿಲ್ಲ ಅಂತಂದರೆ, ನೀವು ಯಾವುದೇ ಉಪ್ಪಿಟ್ಟು ಚಿತ್ರಾನ್ನ ಪುಳಿಯೋಗರೆ ಮಾಡಬೇಕಾದ್ರೆ ದಯವಿಟ್ಟು ಎಣ್ಣೆ ಜೊತೆಗೇ ಕಡಲೆ ಬೀಜನ ಹಾಕಿ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಒಂದು 2 ನಿಮಿಷ ಆದಮೇಲೆ ಅದು ಮೆತ್ತಗಾಗೋಗ್ಬಿಡತ್ತೆ ಅಲ್ವಾ. ಸೊ ಹಾಗಾಗಿ ಅದು ಮೆತ್ತಗಾಗಬಾರ್ದು ಅಂದರೆ ಯಾವ ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ಅಂದರೆ, ನೋಡಿ ಇವಾಗ shavige uppittu ಏನೋ ರೆಡಿ ಆಗೋಗ್ಬಿಟ್ಟಿದೆ, ಬಟ್ ಕಡಲೆ ಬೀಜ ಒಂದು ಪೆಂಡಿಂಗಲ್ಲಿದೆ. ನೀವು ಏನು ಮಾಡಿ ಅಂತಂದರೆ ಸಪ್ರೇಟಾಗಿ ಎಣ್ಣೆನ ಹಾಕ್ಕೊಂಡು ಕಡಲೆ ಬೀಜನ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡಿ, ಅದಾದಮೇಲೆ ಲಾಸ್ಟಲ್ಲಿ ಎಲ್ಲನೂ ಆದಮೇಲೆ, ಫಾರ್ ಎಕ್ಸಾಂಪಲ್ ಚಿತ್ರಾನ್ನ ಎಲ್ಲ ಮಾಡಿದ್ದಾದಮೇಲೆ ಅಥವಾ ಪುಳಿಯೋಗರೆ ಎಲ್ಲ ಮಾಡಿದ್ದಾದಮೇಲೆ ಲಾಸ್ಟಲ್ಲಿ ನಾವು ಈ ಕಡಲೆ ಬೀಜ ಹಾಕೋದ್ರಿಂದ ನಿಮಗೆ ಏನು ಕ್ರಿಸ್ಪಿಯಾಗಿ ಕಡಲೆ ಬೀಜ ಇರತ್ತಲ್ವ, ಸೊ ಹಾಗೇ ಇರುತ್ತೆ, ಎಲ್ಲೂ ಮೆತ್ತಗಾಗಲ್ಲ. ನೀವು ಎಷ್ಟೊತ್ತೇ ಇಟ್ರೂ ಅದು ಮೆತ್ತಗಾಗೋದಿಲ್ಲ. ಸೊ ಹಾಗಾಗಿ ಇದೊಂದು ಟಿಪ್ಸ್ನ ನೀವು ಫಾಲೋ ಮಾಡಿ, ತುಂಬಾ ಚೆನ್ನಾಗಿರತ್ತೆ. ಈ ಕಡಲೆ ಬೀಜ ಎಲ್ಲ ಹಾಕಿದ್ದಾದಮೇಲೆ ಇವಾಗ ಮತ್ತೆ ಒಂದು ರೌಂಡ್ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ shavige uppittu ಅನ್ನೋದು ರೆಡಿ ಆಗೋಗ್ಬಿಟ್ಟಿರತ್ತೆ. ಕಡಲೆ ಬೀಜನ ಈ ರೀತಿಯಾಗಿ ಮಾಡೋದ್ರಿಂದ ಹೇಗೆ ಬಂತು ಅನ್ನೋದನ್ನು ನನಗೆ ತಿಳಿಸಿ, ಯಾಕಂತಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ. ಏನು ಮಾಡ್ತೀವಿ ಅಂತಂದರೆ ಒಗ್ಗರಣೆಗೆ ಡೈರೆಕ್ಟಾಗಿ ಕಡಲೆ ಬೀಜ ಹಾಕ್ಬಿಡ್ತೀವಿ, ಅದು ಒಂದು ಸ್ವಲ್ಪ ಹೊತ್ತು ಇಟ್ಟಿದ್ದಾದಮೇಲೆ ಮೆತ್ತಗಾಗ್ಬಿಡತ್ತೆ. ಆ ರೀತಿ ಆಗಬಾರ್ದು ಅಂದರೆ ನಾನು ಹೇಳ್ಕೊಟ್ಟಿರೋ ರೀತಿನಲ್ಲಿ ಮಾಡಿ. ಇವಾಗ shavige uppittu ಅನ್ನೋದು ರೆಡಿನೇ ಆಗೋಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಬೇಕಿದ್ದರೆ ಮನೆಯಲ್ಲಿ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡಿದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.